Hi friends, welcome to 5 Minutes Knowledge Kannada. ನಿಮಗೆ ಇಲ್ಲಿ 10 ಇಂಟ್ರೆಸ್ಟಿಂಗ್ ವಿಷಯಗಳ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಲೈಕ್ನಿಂದ ನಮಗೆ ಪ್ರೋತ್ಸಾಹಿಸಿ. ನಿಮ್ಮ ಮೊದಲ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವ ರಾಜ್ಯ ಯಾವುದು? Options: A Rajasthan, B Madhya Pradesh, C Delhi ಮತ್ತು ಡಿ ಕೇರಳ. ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವ ರಾಜ್ಯವೆಂದರೆ ಅದು ಮಧ್ಯಪ್ರದೇಶ. ಪ್ರಶ್ನೆ 2, ತಲೆನೋವು ಕಡಿಮೆ ಮಾಡಲು ಯಾವ ವಸ್ತು ಒಳ್ಳೆಯದು? ನಿಮ್ಮ ಆಪ್ಷನ್ಸ್: ಎ ಬಾದಾಮಿ, ಬಿ ಏಲಕ್ಕಿ, ಸಿ ಗೋಡಂಬಿ ಮತ್ತು ಡಿ ಲವಂಗ. ಸರಿಯಾದ ಉತ್ತರ ಆಪ್ಷನ್ ಡಿ ಲವಂಗ. ತಲೆನೋವು ಕಡಿಮೆ ಮಾಡಲು ಲವಂಗ ತಿನ್ನುವುದರಿಂದ ಅದು ಕಡಿಮೆಯಾಗುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಯಾವ ಜೀವಿ ಮನುಷ್ಯನ ಕೆಟ್ಟ ಶತ್ರು? ನಿಮ್ಮ ಆಪ್ಷನ್ಸ್: ಎ ಸಂಬಂಧಿ, ಬಿ ಸೊಳ್ಳೆ, ಸಿ ಸ್ನೇಹಿತ ಮತ್ತು ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸೊಳ್ಳೆ. ಸೊಳ್ಳೆ ಎಂಬ ಜೀವಿ ಮನುಷ್ಯನ ಕೆಟ್ಟ ಶತ್ರು ಎಂದು ಸಂಶೋಧನೆಯು ಹೇಳಲಾಗಿದೆ. ಪ್ರಶ್ನೆ 5, ಯಾವ ಪ್ರಾಣಿಯು ಕಣ್ಣು ಮುಚ್ಚಿ ನೋಡಬಲ್ಲದು? ಆಪ್ಷನ್ಸ್: ಎ ಒಂಟೆ, ಬಿ ಕುದುರೆ, ಸಿ ನಾಯಿ ಮತ್ತು ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಎ ಒಂಟೆ. ಒಂಟೆಯು ತನ್ನ ಕಣ್ಣು ಮುಚ್ಚಿ ಹೊರಗಡೆ ನೋಡಬಲ್ಲದು. ಪ್ರಶ್ನೆ 6, ಏನು ಕುಡಿಯುವುದು ಮೂತ್ರಪಿಂಡದ ಸಮಸ್ಯೆಗಳಿಗೆ ಕಾರಣವಾಗಬಹುದು? ನಿಮ್ಮ ಆಪ್ಷನ್ಸ್: ಎ ಮೊಸರು, ಬಿ ಹಾಲು, ಸಿ ಆಲ್ಕೋಹಾಲ್ ಮತ್ತು ಡಿ ತಂಪು ಪಾನೀಯ. ಸರಿಯಾದ ಉತ್ತರ ಆಪ್ಷನ್ ಸಿ ಆಲ್ಕೋಹಾಲ್. ಆಲ್ಕೋಹಾಲನ್ನು ಕುಡಿಯುವುದರಿಂದ ನಮ್ಮಲ್ಲಿನ ಮೂತ್ರಪಿಂಡದ ಸಮಸ್ಯೆಗಳಿಗೆ ಅದು ಕಾರಣವಾಗಬಹುದು. ಪ್ರಶ್ನೆ 7, ಕಾಲುಗಳ ಕೆಳಗೆ ಕಪ್ಪು ಕಲೆಗಳನ್ನು ಏನು ತೊಡೆದು ಹಾಕುತ್ತದೆ? ಆಪ್ಷನ್ಸ್: ಎ ಗೆಣಸು, ಬಿ ಆಲೂಗಡ್ಡೆ, ಸಿ ಟೊಮೊಟೊ ಮತ್ತು ಡಿ ಸೌತೆಕಾಯಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಟೊಮೊಟೊ. ಕಾಲುಗಳ ಕೆಳಗೆ ಕಪ್ಪು ಕಲೆಗಳನ್ನು ಟೊಮೆಟೊವನ್ನು ಉಜ್ಜುವುದರಿಂದ ಅದು ತೊಡೆದು ಹಾಕುತ್ತದೆ. ಪ್ರಶ್ನೆ 8: ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸಲು ಏನು ತಿನ್ನಬೇಕು? Options: A carrot, B beans, C tomato ಮತ್ತು ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಡಿ ಬೀಟ್ರೂಟ್. ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸಲು ನಾವು ನಿಯಮಿತವಾಗಿ ಬೀಟ್ರೂಟನ್ನು ಬಳಸಬೇಕು. ಪ್ರಶ್ನೆ 9: ವಿಶ್ವದ ಅತ್ಯಂತ ಹಗುರವಾದ ಅನಿಲ ಯಾವುದು? ಆಪ್ಷನ್ಸ್: ಎ ಆಮ್ಲಜನಕ, ಬಿ ಹೀಲಿಯಂ, ಸಿ ಜಲಜನಕ ಮತ್ತು ಡಿ ಇಂಗಾಲಜನಕ. ಸರಿಯಾದ ಉತ್ತರ ಆಪ್ಷನ್ ಸಿ ಜಲಜನಕ. ವಿಶ್ವದ ಅತ್ಯಂತ ಹಗುರವಾದ ಅನಿಲವೆಂದರೆ ಅದು ಜಲಜನಕ. ಪ್ರಶ್ನೆ 10: ಜಂತರ್ ಮಂತರ್ ಭಾರತದ ಯಾವ ನಗರದಲ್ಲಿದೆ? ನಿಮ್ಮ options: A Bengaluru, B Delhi, C Chennai ಮತ್ತು ಡಿ ಕೋಲ್ಕತ್ತಾ. ಸರಿಯಾದ ಉತ್ತರ ಆಪ್ಷನ್ ಬಿ ದೆಹಲಿ. ಜಂತರ್ ಮಂತರ್ ಭಾರತದ ದೆಹಲಿ ಎಂಬ ರಾಜ್ಯದಲ್ಲಿದೆ. ಪ್ರಶ್ನೆ 11: 5 ರೂಪಾಯಿ ನೋಟು ಯಾವ ಇಸವಿಯಲ್ಲಿ ನಿಷೇಧ ಮಾಡಲಾಯಿತು? ಆಪ್ಷನ್ಸ್: ಎ 2009, ಬಿ 2010, ಸಿ 2015 ಮತ್ತು ಡಿ 2005. ಸರಿಯಾದ ಉತ್ತರ ಆಪ್ಷನ್ ಎ 2009. 5 ರೂಪಾಯಿಯ ನೋಟನ್ನು 2009ನೇ ಇಸವಿಯಲ್ಲಿ ನಿಷೇಧ ಮಾಡಲಾಯಿತು.